ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KTV Kannada, ನಾನು ನಿಮ್ಮ ಪ್ರವೀಣ್ ಹಡ್ಪದ್.
ನಾವು Siddaramayya ತಗೋಬೇಕು ಮೊದಲ.
ನೀವು ಬರ್ರಿ ಇಲ್ಲಿ, ನೀವು ಮಾತಾಡ್ರ.
ಅವ ಏನ್ Siddaramayya ಮಾಡ್ಯಾನಲ್ಲ ಅದರ ಕಡೆ ತಪ್ಪದ. ಹೆಣ್ಮಕ್ಳು ಓಡ್ ಹೊಂಟಾವ. ನಮ್ದ ನಮ್ಮ ನೆಲೆ ಇಲ್ಲಿ ಈಗ ನಮ್ಮ ಹೆಣ್ಮಕ್ಳು ಹೋಗ್ಯಾರ, ಏನ್ ಮಾಡೋದು ಜಗಳಾಡಿ.
ಕಾಂಗ್ರೆಸ್ ಗೌರ್ಮೆಂಟ್ ಹೋಗ್ಬೇಕು ನೋಡಿದ.
ಅದೇನು ಹೊರೆ ಅನ್ಸಂಗಿಲ್ಲ ನಿಮ್ಗೆ?
ಯಾವ ನಾವು ಏನು ನಾನು ತಿಂಗ್ಳದಾಗ ಒಮ್ಮೆ 3 ತಿಂಗಳು ಮಾಡ್ಯಾಡೋರು. ಸುಮ್ಮ ರೈತರು ನಾವು ಹೊಲ ಕೆಲಸ ಮಾಡೋರು.
ಹ್ಮ್ ಹ್ಮ್
ಏನು ಬಸ್ಸಿಂದ ಅವಕಾಶ ಇಲ್ಲ ನಮ್ಗೆ, ಗಾಡಿ ಇರ್ತಾವೆ, ಹೋಗ್ಬಿಡ್ತೀವಿ ಬರ್ತೀವಿ ಅಷ್ಟೇ.
ಓಕೆ. ಈಗ ಅವ್ರು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಾರಲ್ರಿ, ಈಗ ಅದಕ್ಕೆ ಅದನ್ನ ಏನು ಬ್ಯಾಲೆನ್ಸ್ ಮಾಡೋಣ ಅಥವಾ ಇನ್ನೊಂದು ಏನೋ ಮಾಡೋಣ ಅಂತ ಹೇಳಿ ಈಗ ಗಂಡು ಮಕ್ಕಳ ಮೇಲೆ ಹೆಚ್ಚು ಹೆಚ್ಚು ಹಾಕ್ತಿರುವಂಥದ್ದು.
ಕೊಟ್ಟಾರ. ಹೆಣ್ಮಕ್ಳು ಗಂಡು ಮಕ್ಳ ಮ್ಯಾಗ ಹಾಕ್ತಾರಂತಾನ.
ಅಲ್ಲ, ಈಗ ಅಂದ್ರೆ ಗಂಡು ಮಕ್ಕಳ ದರಣ ಅಷ್ಟೇ ರೇಟ್ ಅಲ್ಲ, ಹೆಣ್ಮಕ್ಳ ಪ್ರೀಣ ಐತಿ.
ನಾ ಏನಂತೀವಿ ಒಟ್ಟು ನಾ ಒಟ್ಟು ತೆಗಿಬೇಕಂತೀನಿ ನೋಡು.
ಹ್ಮ್ ಹ್ಮ್
ಹೆಣ್ಮಕ್ಳದ್ದು ಏನಂತಿಲ್ಲ ಅದನ್ನ ತೆಗಿಬೇಕು ನನ್ನ ವಿಚಾರ.
ಹ್ಮ್ ಹ್ಮ್
ಉಳ್ದದ್ದು ಏನಾರ ಮಾಡೋಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಆಧಾರ್ ಕಾರ್ಡ್ ಏನಂತಿಲ್ಲ ಅದನ್ನ ತೆಗಿಬೇಕು ತೆಗಿಬೇಕು ಅಂದ್ರೆ ಎಲ್ಲ ಶುದ್ಧ ಆಕತಿ.
ಅಂತ ತೆಗಿಬೇಕು.
ಇಲ್ಲಿಕಪ್ಪ ಅಂದ್ರೆ ಮನ್ಯಾಗ ಗಂಡ ಹೆಂಡ್ರ ಜಗಳ ಹತ್ತತಿ, ಜಗಳ ಹತ್ತತಿ, ಒಂದೊಂದು ಬಿಟ್ಬಿಟ್ಟು ಓಡೋಕ್ಕವು.
ಹ್ಮ್ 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 ಹ್ಮ್
ಹಾಂ, ಅದು ಸಮಸ್ಯೆ ಐತಿ, ಅದನ್ನ ತೆಗಿಬೇಕು ನೋಡಿ ಒಟ್ಟು.
ಬಸ್ಸಿನ ದರವನ್ನು ಜಾಸ್ತಿ ಮಾಡಿದ ರಾಜ್ಯ ಸರ್ಕಾರ. ಈಗ ಇಷ್ಟು ದಿನ ಅದನ್ನು ಮಾಡಿದ್ದಿಲ್ಲ, ಬಟ್ ಯಾವಾಗ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಹೇಳ್ತಿರೋದು ಏನಂತಂದ್ರೆ 2020ರೊಳಗೆ ನಾವು ಮಾಡಿದ್ವಿ, ಈಗ ಅಂಕ ಮಾಡಿದ್ದಿಲ್ಲ, ಹೀಗಾಗಿ ಜಾಸ್ತಿ ಮಾಡಿವಿ ನಾವು ಅಂತ ಹೇಳ್ತಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನಂತದಕ್ಕೆ?
ನಮ್ಮ ಅಭಿಪ್ರಾಯ ಏನು ಸರ, ಈಗ ಬಸ್ಸಿಗೆ ಆಧಾರ್ ಕಾರ್ಡ್ ಸಂಬಂಧ ಈಗ ನಮ್ಮ ಗಂಡು ಮಕ್ಕಳದ್ದು ಚಾರ್ಜ್ ಹೆಚ್ಚು ಮಾಡ್ಯಾರ ಅವರು.
ಹ್ಮ್ ಹ್ಮ್
ಇವತ್ತಿಂದ ರೇಟ್ ಹೆಚ್ಚಾಗೈತೆ ರೀ. ಮತ್ತು ಅದು ಆಧಾರ್ ಕಾರ್ಡ್ ತೆಗೆದ್ರೆ ಎಲ್ಲರಿಗೆ ಸರಿ ಸಮಾನ ಇರುತ್ತೆ ಸರ. ಅವ್ರು ಅದು ಆಧಾರ್ ಕಾರ್ಡ್ ತೆಗಿಬೇಕು ಸರ.
ಹ್ಮ್ ಹ್ಮ್ ಹ್ಮ್
ಕೇಂದ್ರ ಸರ್ಕಾರದವ್ರು ಬಂದ್ ಮಾಡ್ಬೇಕು ರೀ, ಅದು ತೆಗಿಬೇಕು ರೀ ಸರ, ಅದು ಬಂದ್ ಮಾಡ್ಬೇಕು ರೀ.
ತಡ್ರಿ, ಅವ್ರು ಮಾತಾಡಲಿ ಮೊದಲು. ಹ್ಮ್
ಈಗ ಅವ್ರ ಆಧಾರ್ ಕಾರ್ಡ್ ಸಂಬಂಧ ಗಂಡು ಮಕ್ಳದ್ದು ಎಲ್ಲ ಬಸ್ ಚಾರ್ಜ್ ಹೆಚ್ಚಾಗೈತೆ ಇವತ್ತಿಂದ ಆಗೈತೆ ರೀ.
ಮಾಡ್ತಾರೆ, ಇನ್ನೇ ಮಾಡ್ತಾರೆ ಅವ್ರು, ಹೊರಿ ಹಾಕ್ತಾರೆ ನಮ್ಮ ಮ್ಯಾಗ ಹಾಕ್ತಾರೆ.
ಇವತ್ತೆಲ್ಲ ದರ ಹೆಚ್ಚು ಮಾಡ್ಯಾರ ಅವರು. ಎಲ್ಲ ಸ್ವಲ್ಪ ತ್ರಾಸು ಆಗತ್ತೆ ರೈತರಿಗೆ.
ಮಾಡಬಾರ್ದಾಗಿತ್ತು ರೀ. ಇದು ದರ ಹೆಚ್ಚಿಗೆ ಮಾಡಬಾರ್ದಾಗಿತ್ತು. ಎಲ್ಲ ಜನರಿಗೆ ತೊಂದರೆ ಆಗ್ಯದ. ಲೇಡೀಸ್ದು ಏನು ಮಾಡಿ ಕೊಟ್ಟಿದ್ದಾರಲ್ಲ, ಅದು ಚುನಾವಣಾ ಪ್ರಣಾಳಿಕೆಯೊಳಗೆ ಮಾಡಿದ್ದೇ ತಪ್ಪಾಗ್ಯದ. ಅದು ಮಾಡಬಾರ್ದಾಗಿತ್ತು, ಮಾಡಿದ್ದನ್ನು ಇರು ಮುಂದುವರ್ಸ್ಕೊಂಡು ಹೊಂಟಾರ. ಅದು ಮುಂದೆ ಏನಾಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಎಷ್ಟು ತ್ರಾಸ ಆಗ್ತೈತಿ, ಎಷ್ಟು ಮೇಂಟೈನ್ ಮಾಡಿ ಗೊತ್ತದ. ಸಾಮಾನ್ಯ ಜನರಿಗೆ ಸಾಕಷ್ಟು ತ್ರಾಸ ಆಗ್ತದೆ.
ಈಗ ಸಾರಿಗೆ ನಿಗಮ ಮೇಲೆ ಹೆಚ್ಚಿನ ಹೊರೆ ಐತಿ ಇವತ್ತು, ಅಲ್ಲಿ ಬಿಲ್ ಅವ್ರದ್ದು ಬಾಕಿ ಏನು ಉಳಿಸಿಕೊಂಡಿದೆ ಸರ್ಕಾರ.
ಆದ್ರೆ ಸಾರಿಗೆ ಇಲಾಖೆಯವರು ಬಾಕಿ ಉಳಿಸಿರ್ತಾರೆ, ಅದು ಕೊಡೋದು ಬಿಡೋದು ಅವ್ರ ಕಡೆ. ಯಾಕಂತಾರೆ ಕೊಡ್ಬೇಕು ಅವ್ರಿಗೆ, ನೌಕರಸ್ಥರಿಗೆ ತೊಂದರೆ ಇದೆ ಅವ್ರಿಗೇನು. ಹಾಂ, ಅವ್ರಿಗೆ PF ಹಣ ರಿಟೈರ್ಮೆಂಟ್ ಆದವ್ರಿಗೆ 4-4 ವರ್ಷ ರಿಟೈರ್ ಮನ್ಯಾಗ ಕೂತಾರ ಅವ್ರು. ಅವ್ರಿಗೆ ಇನ್ನೂ PF gratuity ಏನೂ ಬಂದೇ ಇಲ್ಲ ಅವ್ರಿಗೆ. ಹಾಂ, ಅಂಥವ್ರು ನಮ್ಗೆ ಆತ್ಮೀಯರು ಇದ್ದವ್ರು ಹೇಳಿದ್ದಾರೆ. ಹಾಂ, ಏನು ಸರ ನೀವೆಲ್ಲ ಬಂತು, ನಿಮ್ದೆಲ್ಲ ನಮ್ದು ಏನೂ ಬರಲಿಲ್ಲ ಅಂತ ಹೇಳಿ ನಮ್ಗೆ ಅಂತಿರೋರು. ಏನು ಮಾಡೋಕೆ, ಗೌರ್ಮೆಂಟ್ ಹಂಗೆ ಆಗ್ಯದ, ಏನು ಮಾಡೋಕ್ಕಾಗ್ತದ? ಸರ್ಕಾರನ ಆಚಾರ ತರಬೇಕಾದ್ರೆ ನಾವೆಲ್ಲರೂ ಪ್ರಜ್ಞಾದಿಂದ ಆಚಾರ ಮಾಡ್ತಾ ತರಬೇಕು ಒಟ್ಟು.
ಅಂದ್ರೆ ಈ ಸರ್ಕಾರಿ ಯೋಜನೆಗಳಿದಾವಲ್ಲ, ಅಂದ್ರೆ ಫ್ರೀ ಯೋಜನೆಗಳು, ಈ ಕಡೆ ಬರ್ರಿ ಅಲ್ರಿ, ಕ್ಯಾಮ್ರಾ ಐತಿ.
ಹಾಂ, ಫ್ರೀ ಯೋಜನೆ ಮಾಡೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತವೆ.
ಓಕೆ
ಏನೇನು ಒಟ್ಟೆ ಇಲ್ಲ, ಬರೇ ಏನು ಪಂಚ ಏನು ಮಾಡಿದಾರಲ್ಲ ಅದಕ್ಕೆ ದುಡ್ಡು ವೇಸ್ಟ್ ಆಗಿ ಉಳಿ ಈ ಥರ ಇದಕ್ಕೆ ಯಾವಕ್ಕೂ ಅನುಕೂಲ ಇಲ್ಲ, ಅನಾನುಕೂಲ ಆಗ್ಯದ, ಅನುಕೂಲ ಇಲ್ಲ.
ಓಕೆ ಅಣ್ಣಾರೀಗ ಬಸ್ ದರ ಜಾಸ್ತಿ ಆಗೈತಿ, ಸೊ ಗಂಡು ಮಕ್ಕಳಿಗೆ ಹೊರೆ ಆಗೈತಿ, ಹೆಂಗೆ ಅನ್ಸುತ್ತೆ ನಿಮ್ಗಂತ?
ಚಲೋ ಅನಿಸಿದ್ದಿಲ್ಲ ರೀ. ಒಂದು ಏನೂ ವ್ಯಾಪಾರ ಆಗಲ್ಲ ರೀ. ನೀರಿನ ಬಾಟ್ಲಿ ಹೋಗಲ್ಲ, ಬಜ್ಜಿ ಹೋಗಲ್ಲ ರೀ, ಏನೂ ಹೊಂಟಿಲ್ಲ ರೀ, ಏನೂ ತೊಗೊಳಲ್ಲ ರೀ ಮಂದಿ.
ಯಾಕೆ ಯಾಕೆ ಹೋಗೋಲ್ಲ?
ಬರೀ ಆಧಾರ್ ಕಾರ್ಡ್ ಹೆಚ್ಚಾಗೈತೆ ರೀ. ಫುಲ್ ಜನ ಬರೀ ಬಸ್ಸಿಗೆ ಒಂದು 5 ಜನ ಹೋಗ್ತಾರೆ. ಊಟ ಎಲ್ಲ ಹೆಣ್ಮಕ್ಳು ಬರೀ ತುಂಬಿ ಬಿಡ್ತಾರೆ ರೀ. ಆಧಾರ್ ಕಾರ್ಡ್ ಫ್ರೀ ಆಗೈತಲ್ಲ ರೀ, ಬಂದ್ ಮಾಡ್ಬೇಕು ರೀ ಅದು.
ನೀವು ಮಾತಾಡ.
ಅವ ಏನ್ Siddaramayya ಮಾಡ್ಯಾನಲ್ಲ ಆಧಾರ್ ಕಾರ್ಡ್ ತಪ್ಪದ. ಹೆಣ್ಮಕ್ಳು ಓಡ್ ಹೊಂಟಾವ. ನಮ್ದ ನಮ್ಮ ನೆಲೆ ಇಲ್ಲಿ ಈಗ ನಮ್ಮ ಹೆಣ್ಮಕ್ಳು ಹೋಗ್ಯಾರ, ಏನು ಮಾಡೋದು ಜಗಳಾಡಿ ಹೋಗ್ಯಾರ ಈಗ ಅವ್ರು. ಅದ ಕೊಟ್ಟ ಅವನ್ ತಪ್ಪ Siddaramayya. ಅದ ಅಲ್ಲ ಇದು ಧರ್ಮ. ಇವರು ಉಡಾತನಕ್ ಬಿಟ್ಟಾರ್ರಿ ಗೌಡ್ರ. ಒಟ್ಟ ಇದು ಅಲ್ಲಿ ಇದು ಧರ್ಮನ ಅಲ್ಲ. ಒಟ್ಟ ಏನೈತ್ಲೆ ಸ್ವಚ್ಛ ಇನ್ನ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ ಅವರು. ಬರೇ ಹೆಣ್ಮಕ್ಳಿಗೆ ಫ್ರೀ ಮಾಡೀನಿ, ಗಂಡ್ಮಕ್ಳಿಗೆ ಫ್ರೀ ಮಾಡೀನಿ ಅಂದ್ರೆ ಏನದ ಅರ್ಥ? ಹೌದಲ್ಲ? ಹೊಕ್ಕಾರ ಅವ್ರು. ಅವ್ರು ಅಡ್ಯಾಡಕ್ಕೆ ಪ್ರವಾಸ ಮಾಡಾಕ್ತಾರ ಈಗ. ಎಲ್ಲೇ ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಒತ್ತಾಡಿ ಒತ್ತಾಡಿ ಹೆಣ್ಮಕ್ಳು ಗತಿ ಏನಾಗೈತ್ರಿ ಹಿರಿಯರ? ಅಲ್ಲ ಇದು ಒಟ್ಟ ಇವು Siddaramayya ಮಾಡಿದ ತಪ್ಪಿದು, 100ಕ್ಕೆ 100 ತಪ್ಪ. ಇನ್ನ ಮಕ್ಳು ಶಿಕ್ಷಣಕ್ಕಾಗಿ ಮಾಡ್ಬೇಕಾಗಿತ್ತು, ಮಾಡಿದ ಶಿಕ್ಷಣಕ್ಕಾಗಿ ಮಾಡಲಿ, ಸಣ್ಣ ಮಕ್ಕಳಿಗೆ ಒಂದು ಅನುಕೂಲ ಮಾಡಲಿ. ಅದನ್ನ ಬಿಟ್ಟು ಕಿಸಿದ ಹೆಣ್ಮಕ್ಳು ಫ್ರೀ ಮಾಡೀನಿ ಅಡ್ಯಾಡಕ್ಕೆ ಹಚ್ಚೀನಿ ಅಂದ್ರೆ ಏನದ ಅರ್ಥ? ಅಲ್ಲ ಅಲ್ಲಿ.
ಈಗ ಯಾವ ಊರು ನಿಮ್ದು?
ನಮ್ದು ಗದ್ನಿಕೇರಿ ಸರ್.
ಹ್ಞೂ ರೀ. ಈಗ ಬಸ್ ರೇಟ್ ಜಾಸ್ತಿ ಮಾಡಿದ್ದಾರೆ ಸರ್ಕಾರ, ಏನು ಹೇಳ್ತೀರಿ? ಗಂಡ್ಮಕ್ಳಿಗೆ ಹೊರೆ ಆಗತ್ತ ಅಂತ ಹೇಳಿ ಸುಮ್ಮನೆ ಮಾತಾಡತ್ತಾರ, ಏನಂತೀರಿ?
ಇದು ಬಸ್ಸಿಂದ ಏನೈತಲ್ಲ ಸರ, ಇವ್ರು ಮಾಡಿದ್ದು ಆಧಾರ್ ಕಾರ್ಡ್ ಮಾಡಿದ್ದು ಉದ್ದೇಶ ತಪ್ಪೈತ್ರಿ ಪೂರಾ. ಯಾಕಂದ್ರೆ ಇದನ್ನ ಉಪಯೋಗ ಮಾಡ್ಕೋಬೇಕ್ರಿ ಹೆಣ್ಮಕ್ಳು, ಇದನ್ನ ದುರುಪಯೋಗ ಮಾಡ್ಕೊಳಕತ್ತಾರ್ರಿ. ಯಾಕಂದ್ರೆ ಈಗ 2 ತಿಂಗಳಿಂದ ಕೊಣ್ಣೂರಾಗ ಬಸ್ಸಿನ ಗಾಲಿಯಾಗ ಒಂದು ಹುಡುಗ ಬಿದ್ದು ಸತ್ರಿ. ಇದಕ್ಕೆ ಹೊಣೆ ಯಾರು ರೀ? ಸರ್ಕಾರ ಕೊಡ್ತೈತೋ ಏನೋ ಯಾರು ಕೊಡ್ತಾರೆ? ಈ ಹೆಣ್ಮಕ್ಳು ಫುಲ್ ರೇಸ್ ಆಗಿ ಒತ್ತಾಡು ಕಡ್ತಕ್ಕೆ ಹುಡುಗ ಬಿದ್ದು ಸತ್ರಿ. ಏನು ಸಾಲಿ ಕಲಿ ಹುಡುಗ ಭವಿಷ್ಯ ಐತ್ರಿ, ಅವ್ನ ಮುಂದೆ ಭವಿಷ್ಯ ಐತಿ, ಏನೇನೋ ಕನಸು ಇಟ್ಕೊಂಡು ಕುಂತಿತ್ರಿ ಆ ಹುಡುಗ. ಈಗ ಆ ಹುಡುಗ ಬಿದ್ದು ಸತ್ತಿ, ಅವ್ನಿಗೆ ನ್ಯಾಯ ಕೊಡೋರು ಯಾರು ರೀ? ಸಾಲಿ ಕಲಿ ಹುಡುಗ್ರಿ. ಈ ಹೆಣ್ಮಕ್ಳು ಫುಲ್ ಆಗುತ್ತಲೆ ಹುಡುಗರಿಗೆ ಸಾಲಿಗೆ ಹೋಗೋ ಹುಡುಗರಿಗೆ ಭಾಳ ತೊಂದರೆ ಆಗೈತ್ರಿ. ಈಗ ಗಂಡು ಮಕ್ಳಿಗಂತೂ ನಾವು ಮೊನ್ನೆ ಹುಬ್ಳಿಯಿಂದ ಬಂದ್ರಿ, ಹುಬ್ಳಿಯಿಂದ ಬಂದು ಟಿಕೆಟ್ ತೆಗ್ಸಿರು, ಅಲ್ಲಿಂತ್ರ ಬರ್ಬೇಕಾದ್ರೆ ಒಂದು ಈಟ್ ಸೀಟ್ ಖಾಲಿ ಇಲ್ರಿ, ಹೆಣ್ಮಕ್ಳು ಫುಲ್ ತುಂಬಿಟ್ಟಾರ್ರಿ. ನಮ್ಗೆ ಅಡ್ಡಾಡೋಕ್ಕೂ ತೊಂದರೆ ಆಗ್ಬಿಟ್ಟೈತ್ರಿ. ರೊಕ್ಕ ಕೊಟ್ಟರು ನಮಗೆ ಬಸ್ನಾಗ ಅಡ್ಡಾಡಕ್ಕೆ ಅನುಕೂಲ ಇಲ್ರಿ ಈಗ ಭಾಳ.
ಅಲ್ರಿ, ಈಗ ಹೆಚ್ಚು ಮಾಡ್ಯಾರಲ್ರಿ ಮತ್ತೆ ಈಗ ಫ್ರೀ ಅನ್ನೋದು ಆತು ಬಿಡ್ರಿ. ಮೊದಲಂತೂ ಅವ್ರಿಗೆ ಫ್ರೀ ಕೊಡ್ತಾ ಇದ್ರು, ಗಂಡು ಮಕ್ಕಳಿಗಂತೂ ಪಕ್ಕ ಇದೇ ಇತ್ತು. ಈಗ ಮತ್ತೆ ರೊಕ್ಕ ಹೆಚ್ಚು ಮಾಡ್ಯಾರ ಈಗ.
ಈಗ ರೊಕ್ಕ ಹೆಚ್ಚು ಮಾಡ್ಯಾನ ಅಂದ್ರು ನಾವು ಬಸ್ಸಿಗಂತೂ ಇನ್ನು ಮ್ಯಾಗ ಅಡ್ಡಾಡಂಗಿಲ್ಲ ರೀ. ಗಂಡು ಮಕ್ಳು ಎಲ್ಲ ಹೇಳ್ಬಿಡ್ತೀರಿ, ನಾವು ಏನಿದ್ರು ರಿಕ್ಷಾಕ್ಕೆ ಹೋಗಲ್ರಿ, ಪ್ರೈವೇಟ್ ಗಾಡಿಗೆ ರೊಕ್ಕ ಹೋಲ್ರಿ ನಮ್ಮ. ಯಾಕಂದ್ರೆ ಬಸ್ಸಿಗೆ ನಾವು ಸರ್ಕಾರಕ್ಕೆ ಉದ್ಧಾರ ಮಾಡ್ಬೇಕಂದ್ರೆ ಹಕ್ಕು ಅನ್ನೋದು ಹೆಣ್ಣಿಗೂ ಒಂದ ಗಂಡಿಗೂ ಒಂದ ಸಮಾನತೆ ಹಕ್ಕಿರ್ಬೇಕ್ರಿ. ಯಾಕಂದ್ರೆ ಹೆಣ್ಣು ಗಂಡು ಭೇದ ಭಾವ ಇವ್ರು ಸರ್ಕಾರ ಮಾಡಾಕತ್ತೈತ್ರಿ. ಇದ್ದಿದ್ದು ಹೇಳ್ತೀನಿ, ಸರ್ಕಾರ ಭೇದ ಭಾವ ಮಾಡಾಕತ್ತೈತ್ರಿ. ಇದನ್ನ ಮುಂದಿನ ದಿನಮಾನದೊಳಗೆ ಸರ್ಕಾರ ಸರಿಯಾಗಿ ಕ್ರಮ ಕೈಗೊಳ್ಬೇಕಂತ ನಾ ಹೇಳ್ತೀನಿ ರೀ.
ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ತಗೊಂಡ್ಬಂತು, ಹೌದಾ?
ಹೌದು
ಈಗ ಇಷ್ಟು ದಿನ ಗಂಡ್ಮಕ್ಳಿಗೆ ಬಸ್ ಚಾರ್ಜು ಇತ್ತು, ಹೆಣ್ಮಕ್ಳಿಗೆ ಇರಲಿಲ್ಲ, ಓಕೆ.
ಹೌದು,
ಬಟ್ ಈಗ ಇವತ್ತಿನಿಂದ ಏನಾಗೈತಿ, 15% ಜಾಸ್ತಿ ಮಾಡೈತಿ ಸರ್ಕಾರ, ಹೌದ್ರೆ?
ಮಾಡ್ಯಾರ. ಹಾಂ
ಅಂದ್ರೆ ಈಗ ಈಗಿದ್ದ ಅಮೌಂಟಿನೊಳಗೆ ಅವ್ರು ಏನಂತ ಇದ್ರು, ನಾವು ಯಾಕೆ ನಾವು ಓಟ್ ಹಾಕಿಲ್ಲ ಅಂತ ಹೇಳ್ತಿದ್ರು, ಹೌದ್ರೆ?
ಹಾಂ ಹಾಂ,
ಎಲ್ಲರಿಗೆ ಸಮಾನತೆ ಇರಬೇಕು ಅಂತ ಹೇಳ್ತಿದ್ರು.
ಹೇಳ್ತಿದ್ರು.
ಈಗ ಮತ್ತೆ ಜಾಸ್ತಿ ಮಾಡ್ಯಾರಲ್ಲ ನೀವು, ಅದಕ್ಕೆ ಏನಂತೀರಿ ಅಂತ?
ಈಗ ಜಾಸ್ತಿ ಗಂಡ್ಮಕ್ಳಿಗೆ ಜಾಸ್ತಿ ಮಾಡೋದ್ರಿಂದ ತೊಂದರೆ ಆಗೈತೆ ರೀ ಜನರಿಗೆ.
ಗಂಡ್ಮಕ್ಳಿಗೆ ತೊಂದ್ರಿ.
ಗಂಡ್ಮಕ್ಳಿಗೆ ತೊಂದ್ರೆ, ಗಂಡ್ಮಕ್ಳಿಗೆ ಆ ತೊಂದ್ರೆ, ನಮ್ಮ ಟಮ್ ಟಮ್ದವ್ರಿಗೂ ತೊಂದ್ರೆ. ಎಲ್ಲರೂ ಏನು ಮಾಡ್ತಾರು, ಬಸ್ ಬಸ್ ಅಂತ ಹೋಗ್ಬಿಡ್ತಾರೆ. ನಮ್ಮ ಟಮ್ ಟಮ್ದವ್ರಿಗೆ ಶೀಟ್ ಆಗೋಲ್ಲು. ನಮಗೆ ಇವತ್ತು ಒಂದು ಹೊತ್ತು ಊಟಕ್ಕೂ ಫ್ರೀ ಆಗಿವಿ ನಾವು. ಅದ್ರ ಬಗ್ಗೆ ನೀವು ಹೇಳ್ಬೇಕು.
ಓಕೆ ಓಕೆ.
ಹಾಂ, ನಾವು ಕುಂದರ್ಗಿ, ಬೀಳಗಿ ತಾಲೂಕ.
ಯಾವ ಊರಾರ ನೀವು? ಕುಂದರ್ಗಿ. ಹಾಂ ಹಾಂ ಹಾಂ
ನಾವು ಗದ್ನಕೇರಿ ಕ್ರಾಸ್ ಬೀಳಗಿ ಹೊಡಿತೀವಿ, ಜಿಲ್ಲಾ ಬಾಲ್ಕೋಟ್ರಿ.
ಹಾಂ ಹಾಂ ಹಾಂ.
ಹಾಂ,
ಈಗ ಎಷ್ಟು ವರ್ಷಗಳಿಂದ ಟಮ್ ಟಮ್ ಹೊಡಿತೀರಿ ನೀವು?
ಈಗ ನಾವು 10-12 ವರ್ಷದಿಂದ ಟಮ್ ಟಮ್ ಓಡಿಸ್ತೀವಿ.
ಓಹೋ ಹೋ, ಅವಾಗ ಈ ಥರ ಸಮಸ್ಯೆಗಳಾಗಿದ್ದಿಲ್ಲ, ಬಟ್ ಈಗ ದೊಡ್ಡ ಸಮಸ್ಯೆಗಳಾಗ್ತಾವ ನಿಮಗೆ.
ಅವಾಗ ಇದ್ದಿದ್ದಿಲ್ಲ ರೀ. ಈಗ ಇವ್ರೇನು ಆಧಾರ್ ಕಾರ್ಡ್ ಮಾಡಿದ್ದಿಂದ ನಮಗೆ ದೊಡ್ಡ ಸಮಸ್ಯೆ ಆಗೈತಿ.
ಹಾಂ ಹಾಂ.
ಮುಂಜಾನೆ 6 ಗಂಟೆಗೆ ಬಂದಾರ ಈಗ.
ಹಾಂ, ಮುಂಜಾನೆ 6 ಗಂಟೆಗೆ ಬಂದರು 4 ಸೀಟ್ ಹತ್ತಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ? ಹೆಂಡ್ರ ಮಕ್ಕಳಿಗೆ ಏನು ಹಾಕ್ಬೇಕು?
ಓಕೆ.
ಮತ್ತೊಂದು ಕೆಲಸ ನಮಗೆ ನೀಗುದಿಲ್ಲ ಇದನ್ನ ಬಿಟ್ರೆ.
ಗದ್ದನಕೇರಿ ಕ್ರಾಸಿಂದ ಲೋಕಾಪುರ ಹೋಗುವಂತಹ ರಸ್ತೆಯಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆ ಪುರುಷ ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಈಗ ಇವತ್ತಿನಿಂದ ರೇಟ್ ಬದಲಾವಣೆ ಆಗಿದೆ KSRTCದು, ಏನು ಹೇಳ್ತೀರಿ ಅದಕ್ಕೆ? ರಾಜ್ಯ ಸರ್ಕಾರ ಈ ಒಂದು ನಿರ್ಧಾರ ಸರಿ ಅಂತೀರಾ ಹೇಗೆ?
ತಪ್ಪು ಇದು. ಸಾರ್ವಜನಿಕ ಈಗಿನ ಜನ್ರೇಷನ್ ನೋಡಿದ್ರೆ ತೊಂದರೆ ಅದ. ಮತ್ತು ಆಧಾರ್ ಕಾರ್ಡೂ ಫ್ರೀ, ಮತ್ತು ಎಲ್ಲ ಗಂಡ್ಮಕ್ಳ ಮ್ಯಾಗ ಹಾಕಿದ್ರೆ ಗಂಡ್ಮಕ್ಳು ಏನು ಮಾಡ್ಬೇಕು? ಮತ್ತು 15% 100ಕ್ಕೆ 15% ಹೌದಾ?
ಹೌದು ಹೌದು.
ಮತ್ತು 18% ಅಂದ್ರೆ ದುಡಿಮೆ ದುಡಿದು 300 ರೂಪಾಯಿ ದುಡಿತಾರೆ ಗಂಡಾಳ. ಈ ಲೇಡೀಸ್ ಹೋದು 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 ಮತ್ತು ಲೇಡೀಸ್ ಅಷ್ಟೇ ಹೋಗ್ಬೇಕಾ? ಪ್ರಯಾಣಕ್ಕೆ ಗಂಡ್ಮಕ್ಳು ಯಾರು ಹೋಗ್ಬಾರ್ದ? ಎಲ್ಲರೂ ಹೋಗಬೇಕಲ್ಲ. ಹಿಂಗಾಗಿ ಇದು ಜನ್ರಿಗೆ ಭಾಳ ವ್ಯರ್ಥ ಐತೆ.
ಓಕೆ, ಆದರೆ ಈ ನಿರ್ಧಾರ ತಪ್ಪು ಅಂತ ಹೇಳ್ತೀರಿ?
ತಪ್ಪ. ಆಧಾರ್ ಕಾರ್ಡ್ ಮೊದಲೇ ಒಂದೇ ತಪ್ಪ. ಈಗ ಆಟೋದವರು ಅಂತರೂ ಮುಂಜಾನೆ ಬೆಳಗ್ಗೆ 7 ಗಂಟೆಗೆ ಹಚ್ಚಿದಾರು, ಸಾಯಂಕಾಲ ಒಂದು ಪಾಳೆ ಬರುತ್ತೆ. ಅದಂತೂ ಕೇಳೋರು ಯಾರೂ ಇಲ್ಲ. ಆಟೋದವ್ರ ಪರಿಸ್ಥಿತಿ ಅಂತೂ ಕೇಳೋರು ಯಾರೂ ಇಲ್ಲ. ಈ ಪರಿಸ್ಥಿತಿ ಮಾಡಿದಾರ ದಯವಿಟ್ಟು ಇದನ್ನ ಬಂದ್ ಮಾಡಿಸ್ಬೇಕಂತೀನಿ ರೀ ನಾ. ಆಧಾರ್ ಕಾರ್ಡ್ ಬಂದ್ ಆಗ್ಬೇಕು. ಮತ್ತು ಮೇಲೆ ಏಯ್ ಕಾಂಗ್ರೆಸ್ ಬೇಡ, ಏನು ಬೇಡ, ಎಲ್ಲ ವ್ಯಕ್ತಿ ಚಲೋನ.
ಏನಿಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಹೋಗ್ಬೇಕು ನೋಡಿದ.
ಕಾಂಗ್ರೆಸ್ ಬೇಡ, ಎಲ್ಲ ವ್ಯಕ್ತಿನೂ ಚಲೋ. ಇದು ಆಧಾರ್ ಕಾರ್ಡ ಬಸ್ಸಿಂದು ಫ್ರೀ ಬಂದ್ ಮಾಡ್ಬೇಕು.
ಅಂದ್ರೆ ಫ್ರೀ ಯೋಜನೆಗಳು ಇರಬಾರ್ದು, ಗ್ಯಾರಂಟಿ ಯೋಜನೆಗಳು ಏನಿದಾವಲ್ಲ.
ಇರಬಾರ್ದು, ಇಲ್ಲ ಇಲ್ಲ, ಯಾವೂ ಇರಬಾರ್ದು.
ಓಕೆ.
ದುಡ್ಕೊಂಡು ತಿನ್ಬೇಕು ಎಲ್ಲರೂ, ಎಲ್ಲರೂ ಸಮಾನತೆ ಕೊಡ್ಬೇಕು. ಗಂಡಾಳಿಗಾಗಲಿ ಹೆಣ್ಣಾಳಿಗಾಗಲಿ ಸಮಾನತೆನ ಕೊಡ್ಬೇಕು.
ಇಲ್ಲೇ ಆನಂದಿನಾರ
ಈಗ ಸರ್ಕಾರ ಬಸ್ ರೇಟ್ ಇವತ್ತಿಂದ ಜಾಸ್ತಿ ಮಾಡೈತಿ, ನಿಮ್ಗೆ ಗೊತ್ತೈತೋ ಇಲ್ಲ?
ಮಾಡ್ಯಾರ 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 ಮಾಡ್ಯಾರ.
ಮಾಡ್ಯಾರ. ಈಗ ಗಂಡ್ಮಕ್ಳಿಗೆ ಫ್ರೀ ಇಲ್ಲ ಬಸ್ಸು, ಹೆಣ್ಮಕ್ಳಿಗೆ ಫ್ರೀ ಅದಾವ. ಈಗ ಇಲ್ಲಿ ಜನ ಏನಂತಾರ, ಯಾಕೆ ಅವ್ರಿಗೊಂದು ಇವ್ರಿಗೊಂದು ಯಾಕೆ ಮಾಡ್ತೀರಿ? ನಂತರ ನಮಗೂ ಮಾಡಿದ್ರೆ ಓಕೆ ಮಾಡಿರಿ, ಆದ್ರೆ ಇವತ್ತಿನಿಂದ ಮತ್ತೆ ಹೆಚ್ಚು ಮಾಡ್ರಿ, 15% ಹೆಚ್ಚು, ಅಂದ್ರೆ 100ಕ್ಕೆ 15 ರೂಪಾಯಿ ಹಂಗೆ ಮಾಡ್ಯಾರ.
ಆಗೈತೆ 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 ಆಗೈತೆ.
ಈಗ ಆ ನಿರ್ಧಾರ ಸರಿ ಅಂತಿರೋ ತಪ್ಪು ಅಂತಿರೋ ನೀವು ಹಿರಿಯರಾಗಿ?
ಅದು ತಪ್ಪು ತಪ್ಪು ರೀ.
ಹ್ಞೂ ಏನ್ ಮಾಡ್ಬೇಕಾಗಿತ್ತು ರೀ ಅವ್ರ ಮತ್ತೆ?
ದಪ್ ದಪ್. ಅವ್ರು ಏನು ಮಾಡ್ಬೇಕಿತ್ತಂದ್ರೆ ಫ್ರೀ ಯಾಕೆ ಅದನ್ನ ಬಂದ್ ಮಾಡಿಬಿಡೋದು. ಫ್ರೀ ಹರಿಬೇಕೈತ್ರಿ ನಮ್ದು. ಈಗ ಮತ್ತೆ ನಮ್ದು ಹೆಚ್ಚು ನಮ್ಗೆ ಮಾಡಿ ನಮ್ಗೆ ಕೊಡೋದಿಲ್ಲ.
ಹ್ಮ್ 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 ಈಗ ಅದ ನಿಮ್ಮ ಮನ್ಯಾಗ ಒಬ್ರಿಗೆ ಹೆಣ್ಮಕ್ಳಿಗೆ ಫ್ರೀ, ಹೊಳ್ಳಿ ಅವ್ರಿಗೆ ನಿಮ್ಮಿಂದ ಹೆಚ್ಚು ತಗೊಳ್ಳೋದು ಅಂತ ಹೇಳಿ ಅನ್ನತ್ತಾರ ಜನ.
ಹಾಂ, ನಮ್ಮ ಈಗ ನಮ್ದು ತೊಗೋತಾರ್ರಿ, ಈಗ ನಮ್ದು ತೊಗೋತಾರಲ್ರಿ.
ಹ್ಮ್ ಹ್ಮ್
ಇದ್ರಾಗ ಏನು ತಪ್ಪೈತಿ?
ಓಕೆ, ಅಂದ್ರೆ ಫ್ರೀ ಅನ್ನೋದು ಮಾಡಬಾರ್ದಾಗಿತ್ತು ಅಂತೀರಿ ನೀವು?
ಮಾಡಬಾರ್ದು.
ಹ್ಮ್
ಇನ್ನ ಶಾಲೆ ಹುಡುಗರಿಗೆ, ಬಡ ಹುಡುಗರಿಗೆ, ಇನ್ನ ಬಡ ಹುಡುಗರಿಗೆ ಮಾಡಿದ್ರೆ ಅದು ಪುಣ್ಯ ಹತ್ತಿತ್ತು.
ಓಕೆ, ಹೌದು.
ಬಸ್ನ ಇವು ಶಾಲೆ ಹುಡುಗರು ಹೋಗಲ್ಲ, ಅವ್ರಿಗೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಇದನ್ನ ಇದು ಯಾರು ಫ್ರೀ ಮಾಡಿ ಅಲ್ಲಿ ಯಾರು ಅಡ್ಡಾಡ್ತಾರೆ ಹೇಳ್ರಿ?
ಹೌದು, ಓಕೆ ಓಕೆ ರೀ, ಓಕೆ ರೀ.
ಹ್ಞೂ, ಅವ್ರು ಬಡ ಮಕ್ಕಳು ಇದ್ದಾರಿಗೆ ಅದನ್ನ ಫ್ರೀ ಮಾಡಿದ್ರೆ ಇನ್ನ ಆ ಶಾಲೆಯ ಶಿಕ್ಷಣಕ್ಕೆ ಇನ್ನೂ ಒಂದು ಒತ್ತು ಕೊಡೋಣ, ಅದು ಬೆಸ್ಟ್ ನೋಡ್ರಿ.
ಓಕೆ, ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು, ಶಾಲೆ ಇಂಥದೆಲ್ಲ ಚಲೋ ಮಾಡ್ಲಿ ಅಂತೀರಿ ನೀವು.
ಹಾಂ, ಅದು ಇರಲಿ. ಹಾಂ, ಇರಲಿ, ಇನ್ನ ಮಾಡ್ರಿ, ಅದಕ್ಕೆ ಬೆಸ್ಟ್. ಇದು ಫ್ರೀ ಮಾಡಿ ಏನು ಮಾಡೋದು ಹೇಳ್ರಿ.